ಎಲ್ಲರಿಗೂ ನಮಸ್ಕಾರಗಳು. ಆರನೇ ತರಗತಿ ಪಾಠ 5 mallakamba ಗದ್ಯ. ಅಚ್ಚರಿ ಪದಗಳ ಅರ್ಥ: ಆಶ್ಚರ್ಯ, ಬೆರಗು, ಆಸ್ಥಾನ, ರಾಜಸಭೆ, ದರ್ಬಾರು, ಚಂದೈತಿ, ಬಹಳಷ್ಟು ಚಂದವಿದೆ, ಪ್ರಾರ್ಥಿಸು, ಬೇಡು, ದೇಖೋ ನೋಡು, ಹಂಗ ಹಾಗಾಯ್ತೇನು, ಅಬ್ಬಬ್ಬ ಅಚ್ಚರಿ ಪದ, ಔಡ್ಲೆಣ್ಣೆ, ಹರಳೆಣ್ಣೆ, ಜಟ್ಟಿ, ಕುಸ್ತಿಪಟು, ಪಟು, ಕುಸ್ತಿಯಲ್ಲಿ ಉಪಯೋಗಿಸುವ ಬಯ್ಯ, ಅಣ್ಣ, ಹೆಡ್ ಮಾಸ್ತರ್, ಮುಖ್ಯೋಪಾಧ್ಯಾಯರು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು ಯಾವುದು? ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡ ಕಸರತ್ತು mallakamba. ಮಲ್ಲಕಂಬದ ಮೇಲೆ ಹತ್ತಿದವರು ಏಕೆ ಜಾರುತ್ತಿದ್ದರು? ಮಲ್ಲಕಂಬದ ಮೇಲೆ ಔಡ್ಲೆಣ್ಣೆ ತೆಳ್ಳಗೆ ಸವರಿದ ಕಾರಣದಿಂದ ಅವರು ಮೇಲೆ ಹತ್ತಿದವರು ಜಾರುತ್ತಿದ್ದರು. ಮಲ್ಲಕಂಬವನ್ನು ಕುಸ್ತಿ ಆಡುವವರು ಏಕೆ ಅಭ್ಯಾಸ ಮಾಡುತ್ತಾರೆ? ಕುಸ್ತಿ ಆಡುವಾಗ ಬೇಕಾದ ಪಟುಗಳು ತಂತ್ರ ಕಲಿಯಲು ಮಲ್ಲಕಂಬವನ್ನು ಕುಸ್ತಿ ಆಡುವವರು ಅಭ್ಯಾಸ ಮಾಡುತ್ತಾರೆ. ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಯಾರು ಅಭ್ಯಾಸ ಮಾಡಿದರು? ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಭೀಮ, ಹನುಮಂತ, ಜರಾಸಂಧ, ವಾಲಿ, ಸುಗ್ರೀವರು ಅಭ್ಯಾಸ ಮಾಡಿದರು. ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಯಾರು ಯಾರು? ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಅಲಿ ಮತ್ತು ಗುಲ್. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಯಾರು ಒಪ್ಪಿಕೊಂಡರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಬಾಳಪಟ್ಟ ಒಪ್ಪಿಕೊಂಡನು. ಬಾಳಪಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ಎಲ್ಲಿಗೆ ಹೋದನು? ಬಾಳಪಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ನಾಸಿರ ಜಿಲ್ಲೆಯ ದಟ್ಟ ಅರಣ್ಯದಲ್ಲಿದ್ದ ಸಪ್ತಗಿರಿ ದೇವಿಯ ಗುಡಿಗೆ ಹೋದನು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ ಯಾವ ರೀತಿಯ ಆಶ್ಚರ್ಯ ವ್ಯಕ್ತಪಡಿಸಿದನು? ಇಬ್ರಾಹಿಂ ಮಲ್ಲಕಂಬದ ಕಸರತ್ತನ್ನು ನೋಡಿ, ದೇಖೋ ಬಯ್ಯ, ಅವ ಹ್ಯಾಂಗೆ ಹತ್ತಾನ ನೋಡು, ಅಬ್ಬಬ್ಬ ಕಂಬದ ತುದಿ ಮುಟ್ತಾನಂದ್ರ ಪಸಕ್ಕನ ಜಾರಿಬಿಟ್ಟ, ಬಿದ್ದು ಬಿದ್ದು ನೋಡು, ಈ ರೀತಿಯ ಆಶ್ಚರ್ಯ ವ್ಯಕ್ತಪಡಿಸಿದನು. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ಏನೆಂದು ಸವಾಲು ಹಾಕಿದರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ಇಲ್ಲದೆ ಹೋದರೆ ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸುವಂಥ ಮಲ್ಲರು ಇಲ್ಲವೆಂದು ಪ್ರಶಸ್ತಿ ಪತ್ರ ನೀಡಬೇಕು ಎಂದು ಸವಾಲು ಹಾಕಿದರು. ಬಾಳಪಟ್ಟನು ಕುಸ್ತಿಪಟುಗಳನ್ನು ಹೇಗೆ ಕಲಿತನು? ಬಾಳಪಟ್ಟನು ಸಪ್ತಗಿರಿ ದೇವಿಯ ಗುಡಿಯ ಮುಂದಿನ ದೀಪದ ಕಂಬದ ಮೇಲೆ ಕೋತಿ ಹಾಗೆ ಕಸರತ್ತು ಮಾಡಿ ಕುಸ್ತಿಪಟುಗಳನ್ನು ಕಲಿತನು. ಅದರ ಜೊತೆಗೆ ಯೋಗವನ್ನು ಮಾಡಿದನು. ಯಾರು ಯಾರಿಗೆ ಹೇಳಿದರು? ಕಂಬ ತುದಿ ಮುಟ್ತಾನಂದ್ರ ಪಸಕನ ಜಾರಿ ಬಿಟ್ಟ. ಯಾರು ಹೇಳಿದರು? ಇಬ್ರಾಹಿಂ. ಯಾರಿಗೆ ಹೇಳಿದರು? ಗೆಳೆಯರಿಗೆ. ಔಡ್ಲೆಣ್ಣೆ ತೆಳ್ಳಗ ಸವರ್ಯಾರ, ಕೈ ಇಟ್ಟರ ಜಾರ್ತೈತಿ. ಯಾರು ಹೇಳಿದರು? ಪೀಟರ್. ಯಾರಿಗೆ ಹೇಳಿದರು? ಇಬ್ರಾಹಿಂಗೆ. ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು. ಯಾರು ಹೇಳಿದರು? ಅಲಿ ಮತ್ತು ಗುಲ್. ಯಾರಿಗೆ? ಬಾಳಾಜಿ ಪೇಶ್ವೆಗೆ. ಬಿಟ್ಟ ಸ್ಥಳವನ್ನು ತುಂಬಿರಿ. ಮಲ್ಲಕಂಬಕ್ಕೆ ಔಡ್ಲ ಎಣ್ಣೆ ಸವರಿರುತ್ತಾರೆ. ಮಲ್ಲಕಂಬವನ್ನು ಕುಸ್ತಿಪಟುಗಳು ಕಲಿಯಲು ಇಟ್ಟಿರುತ್ತಾರೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.